ಅವರಿಗೆ ಗೊತ್ತಿಲ್ಲದ ವಿಷಯವನ್ನು ಇವರು ತಿಳಿಸಿ, ಅದೇ ಮಕ್ಕಳು ದೊಡ್ಡದಾಗುವಾಗ ಈ ವಿಷಯ ಬೆಳೀತಾ ಹೋಗುದಲ್ಲದೆ ಕಡಿಮೆ ಆಗುದಿಲ್ಲ. ಈಗ ಅವರ ಮಕ್ಕಳ ಮನಸ್ಸಲ್ಲಿ ಏನಾಯ್ತು, ಓ ಇವರು ಇಷ್ಟೆಲ್ಲ ಮಾಡಿದ್ದಾರೆ, ಇಷ್ಟು ಕ್ರೂರಿಗಳು ಅಂತೇಳಿ ಒಂದು ಮನಸ್ಸಲ್ಲಿ ಬರುತ್ತೆ. ಯಾರು ಇದನ್ನು ನಾರ್ಮಲ್ ಆಗಿ ತಗೊಳ್ಳೋದಿಲ್ಲ, ಖಂಡಿತ ತಗೊಳ್ಳೋದಿಲ್ಲ. ಯಾಕಂದ್ರೆ ಹೊರಗಡೆ ಪ್ರಪಂಚ, ಈಗ ಹೊರಗಡೆ ಜಗತ್ತಲ್ಲಿ ಅಂತ ಬೆಳವಣಿಗೆಗಳೇ ನಡೀತಾ ಇರುವುದಿಲ್ಲ. ಶಾಲೆ ಮತ್ತೆ ಇದು ಸರ್ಕಾರಿ ಆಫೀಸ್ ಇರ್ಬೋದು, ಹಾಸ್ಪಿಟಲ್ಗಳಾಗಿರ್ಬೋದು, ಇದು ಇಂಥ ವಿಷಯ ಡಿಸ್ಕಸ್ ಮಾಡೋ ಪ್ಲೇಸ್ ಅಲ್ಲ, ಇದು ಸಮಾನತೆ. ಅವರ ಕ್ಲಾಸ್ ರೂಮಲ್ಲಿ ಜೀಸಸ್ ಇದು ಫೋಟೋ ಹಾಕಿದ್ದಾರೆ, ನಾವು ಯಾರು ಕ್ವಶನ್ ಮಾಡಲಿಲ್ಲ. ಮಕ್ಕಳು ಮೆಹಂದಿ ಹಾಕಬಾರ್ದು, ಬಿಂದಿ ಹಾಕಬಾರ್ದು. ನನ್ನ ಮಗಳು ಚಿಕ್ಕ ಬಿಂದಿ ಹಾಕೊಂಡು ಹೋಗ್ತಾಳೆ, ಬಿಂದಿ ಹಾಕಬಾರ್ದು. ನಾವು ದೇವರ ದಾರ ಕಟ್ತೇವೆ, ಅದು ಕಟ್ಟೋ ಹಾಗಿಲ್ಲ. ಸಾಯಿಬಾಬಾದ ಉಂಗುರ ಇದ್ರೆ ತೆಗ್ಸಿದ್ರು ಡೈರೆಕ್ಟ್ ಟೀಚರ್ ಅಲ್ಲ, ಲೀಡರ್ಸ್ ಅಂತ ಇರ್ತಾರಲ್ಲ ಅವರು ತೆಗ್ಸುದು. ಇವರು ತೆಗಿಸುದು ಯಾರು? ಇವರೇ ಟೀಚರ್ಸ್ ಹೇಳಿ ಅವರನ್ನು ಒಂದು ಇಟ್ಟು ತೆಗಿಸುದು. ನಾವು ಯಾವತ್ತೂ ಮಾತಾಡ್ಲಿಲ್ಲ. ಓಕೆ, ನೀವು ಅದನ್ನು ನೋಡ್ತಾ ಇರ್ತೀರಿ ಆ ಥರ ಅಂದ್ಕೊಂಡೆವು. ಮೆಹಂದಿ ಹಾಕಬಾರ್ದು ಅಂತ ಹೇಳ್ತಾರೆ, ಓಕೆ, ಅದು ಮೊದಲಿಂದಲೂ ಇತ್ತಂತೆ. ಮೆಹಂದಿ ಯಾರು ಹಾಕಬಾರ್ದು? ಹಿಂದೂಗಳು ಮಾತ್ರ. ಮುಸ್ಲಿಮ್ಸ್ ಹಾಕ್ಬೋದು. ಯಾಕೆ? ನಾವೀಗ ಹಿಂದೂ ಮುಸ್ಲಿಂ ವಿಷಯ ಎಲ್ಲ ಮಾತಾಡೋದು.
ಅವಹೇಳನ ಆದಾಗ ನಾನು ಪ್ರಥಮತವಾಗಿ ಹಿಂದೂ, ನಾನು ಒಂದು ಮಾತನ್ನು ಹೇಳ್ತೇನೆ ಕೇಳಿ, ನಿಮಗೆ ನೆನಪಿದೆ ಇಲ್ಲ ಗೊತ್ತಿಲ್ಲ.
ನಂಬರ್ ಕೊಡ್ಲೆ ವಾಟ್ಸಪ್ ಮಾಡ್ಲೆ.
ಕಳೆದ 5 ವರ್ಷದ ಹಿಂದೆ, 6 ವರ್ಷದ 6-7 ವರ್ಷದ ಹಿಂದೆ ಮಿಲಾಗ್ರಿಸ್ ಕಾಲೇಜಿನಲ್ಲಿ ಒಂದು ಮುಸಲ್ಮಾನ ಸ್ಟೂಡೆಂಟ್ ಉಳ್ಳಾಲದವ ನಿಮ್ಮ ಪ್ರಿನ್ಸಿಪಾಲ್ ಪಾದ್ರಿಗೆ ಹೊಡೆದ. ಮುಸಲ್ಮಾನರನ್ನ ಎತ್ತಿಕಟ್ಟಿಕೊಳ್ಳಿಕ್ಕೆ ಕ್ರಿಶ್ಚಿಯನ್ ಆದಂತ ರಾಜಕಾರಣಿಗಳು ಬಂದಿಲ್ಲಮ್ಮ. ಟೌನ್ DC office ಹೊರಗಡೆ ಪ್ರತಿಭಟನೆ ಭಾಷಣ ಮಾಡಿದ್ ನಾನು. ನಾವು ಮುಸಲ್ಮಾನ, ನೀವು ಕ್ರಿಶ್ಚಿಯನ್ ಅಂತ ಹೇಳೋದಲ್ಲ. ಒಂದು ಟೀಚರ್ಗೆ ಹೊಡೆಯುವಂಥದ್ದು ಅದು ಹಿಂದೂ ಹೊಡಿಲಿ, ಕ್ರಿಶ್ಚಿಯನ್ ಹೊಡಿಲಿ, ಮುಸಲ್ಮಾನ ಹೊಡಿಲಿ, ಅದು ತಪ್ಪು ಅಂತ ಹೇಳೋ ಕಾರಣ ನಾನು ಭಾಷಣ ಮಾಡಿದ್ದು. ಐವನ್ ಡಿಸೋಜನು ಬರಲಿಲ್ಲ, ಲೋಬೋ ಅವರು ಬರಲಿಲ್ಲ, ನವೀನ್ ಡಿಸೋಜನು ಬರಲಿಲ್ಲ, ಜಸಿಂತನು ಬರಲಿಲ್ಲ. ಯಾಕೆ? ಓಟು ಓಟ. ಈ ರೀತಿ ಓಟ್ನ ರಾಜಕಾರಣದಲ್ಲಿ ನೀವು ಎದುರುಗಡೆ, ನೀವು ನಿಮ್ಮ ಒಂದು ಕೇಳ್ತೇನೆ, ನಿಮ್ಮಲ್ಲಿ ಇಡೀ ಶಿಕ್ಷಣದ ಕಾನ್ವೆಂಟ್ ನಲ್ಲಿ 50 ಕಡೆಗಳಲ್ಲಿ ಯೇಸು ಮೂರ್ತಿ ಇದೆ. ಯಾರಾದ್ರೂ ಇವತ್ತೊಂದು ದಿನ ಯಾರಾದ್ರೂ ಮಾತಾಡಿದ್ರೆ? ಅದೇ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ, ಹಿಂದೂಗಳ ಶಿಕ್ಷಣ ಸಂಸ್ಥೆಯಲ್ಲಿ ಶಾರದಾ ಮಾತೆಯ ಮೂರ್ತಿ ಇಟ್ಟರೆ ಯಾಕೆ ವಿರೋಧ ಮಾಡಬೇಕು? ಕ್ರಿಶ್ಚಿಯನ್ ಸ್ಟೂಡೆಂಟ್ಸ್ ಮತ್ತು ಮುಸ್ಲಿಂ ಸ್ಟೂಡೆಂಟ್ಸ್ ಅಲ್ಲಿ ಬಂದ್ರೆ ಯಾಕೆ ವಿರೋಧ ಮಾಡಬೇಕು? ನೀವು ಇಲ್ಲಿ ಎಲ್ಲ ಎಲೋಶಿಯಸ್ ಎಲ್ಲ ಇನ್ಸ್ಟಿಟ್ಯೂಷನ್ ನಲ್ಲಿ ಯೇಸು ಇದು ಒಂದು 50 ಮೂರ್ತಿಗಳಿದ್ದಾರೆ, 100 100 ಮೂರ್ತಿಗಳಿದಾವೆ. ಯಾರಾದ್ರೂ ಒಂದು ಸ್ಟೂಡೆಂಟ್ ಮಾತಾಡಿದ್ರ? ಯಾರಾದ್ರೂ ಒಂದು ಜನಪ್ರತಿನಿಧಿ ಮಾತಾಡಿದ ನೋಡಿ, ನಾವು ಮಾತಾಡಲ್ಲ. ಇವತ್ತು ನೀವು ಇಂಥ ರೀತಿಯಲ್ಲಿ ಮಾಡಿಕೊಂಡು ಇಂಥ ಶಿಕ್ಷಣ ಸಂಸ್ಥೆಯನ್ನು ನಡೆಸಬೇಕು ಅಂತ ಹೇಳುವಂಥದ್ದು ಮಾಡ್ತೀರಿ ಅಂತ ಹೇಳಿದ್ರೆ, ಅಂತ ಟೀಚರ್ಗೆ ನೀವು ಸಪೋರ್ಟ್ ಮಾಡ್ತೀರಿ ಅಂತ ಹೇಳಿದ್ರೆ ನಿಮ್ಮ ಮಾನಸಿಕತೆ ಏನಾಗಿದೆ? ಇಡೀ ಸಮಾಜವನ್ನ ನೀವು ಕನ್ವರ್ಟ್ ಮಾಡಬೇಕು, ನಮ್ಮ ಹಿಂದೂಗಳಿಗೆ ಕನ್ವರ್ಟ್ ಮಾಡಬೇಕು ಅಂತ ಹೊರಟಿದ್ದೀರಾ? ಇಲ್ಲಾಂದ್ರೆ ನೀವು ಅಂತ ಟೀಚರ್ ಯಾಕೆ ಇನ್ನು ಸಹ ನೀವು ಸೇಫ್ ಮಾಡ್ತೀರಿ? ತೆಗೆದು ವಜಾ ಮಾಡಿ ಬಿಸಾಡಿ.
ಯಾಕೆ ಅವರನ್ನು ಇಟ್ಕೊಳ್ತೀರಿ? ನಮ್ಮಲ್ಲಿದೆ ಒಂದು ಹುಡುಗ, ಹಿಂದೂ ಹುಡುಗ ಟೆರರಿಸಂ ಆಕ್ಟಿವಿಟಿ ಬಿಟ್ರೆ ಅವನನ್ನ ಅಪ್ಪಮ್ಮ ಬಿಡ್ತಾರೆ. ಒಂದು ಹುಡುಗ ರೇಪ್ ಮಾಡಿದ್ರೆ, ಹಿಂದೂ ಹುಡುಗ ರೇಪ್ ಮಾಡಿದ್ರೆ ಅವನ ಅಪ್ಪಮ್ಮ ಇಡೀ ಸಮಾಜ ವಿರುದ್ಧ ಮಾಡ್ತಾರೆ. ಹಾಗೆ ನೀವು ಮಾಡಿ ಅಲ್ಲ, ಮಾಡಿ. ನಾನು ಬಂದಿಲ್ಲ, 2.5 ದಿವಸ ಬಂದಿಲ್ಲ. ಐವನ್ ಡಿಸೋಜ ಬಂದು ಏನೋ ಮಾತಾಡ್ತಾರೆ. ಟಿವಿಯಲ್ಲಿ ಕೂತ್ಕೊಂಡು ಐವನ್ ಡಿಸೋಜ ಹೇಳ್ತಾರೆ, ಏನ್ ಗೊತ್ತಾ, ಅವರು ರಾಮನಿಗೆ ಏನೋ ಹೇಳಿರ್ಬೋದು, ಆ ರೀತಿ ಹೇಳಿಲ್ಲ. ಮತ್ತೆ ಏನ್ ಹೇಳಿದ್ರು?
ಬ್ಯಾಗ್ ಒಂಚೂರು.
ರಾಮನಿಗೆ ನಾನು ಕಾಲು ಮುಗಿತೇನೆ ಅಂತ, ಕೈ ಮುಗಿತೇನೆ ಅಂತ ಹೇಳಿದ್ರು ಅವರು. ಏನ್ ಹೇಳಿದ್ರು ಅವರು? ಐವನ್ ಡಿಸೋಜ ಟಿವಿಯಲ್ಲಿ ಹೇಳಿದ ಕ್ಲಿಪ್ಪಿಂಗ್ಸ್ ಇದೆ ನಂತರ ನಿನ್ನೆ ಮೊನ್ನೆ. ಹಾಗಾದ್ರೆ ಒಪ್ಪಿಕೊಂಡ್ರು ಐವನ್ ಡಿಸೋಜ? ಒಪ್ಪಿಕೊಂಡ್ರು ನಂತರ ಹಿಂದೂ ಸಮಾಜ ಇನ್ನೂ ಸುಮ್ಮನೆ ಕೂತ್ಕೊಳ್ಬೇಕಾ? ನಿಮಗೆ ಒಂದು DDPI, ಒಂದು ಶಾಸಕ, ಒಂದು ಮಾಜಿ ಮೇಯರ್, 4 ಕಾರ್ಪೊರೇಟರ್ಗಳು, DDPI, BU ನಿಮ್ಮನ್ನ ಕರ್ಕೊಂಡು ಬರ್ಲಿಕ್ಕೆ ಅರ್ಧ ಗಂಟೆ ಆಗಲ್ಲ. ಒಂದು ಜನಪ್ರತಿನಿಧಿಗೆ ಗೌರವ ಕೊಡ್ತೀರಾ ನೀವು? ಒಂದು ಜನಪ್ರತಿನಿಧಿಗೆ ಗೌರವ ಕೊಡುವ ಮಕ್ಕಳಿಗೆ ಅವ್ರ ಧರ್ಮಕ್ಕೆ ಯಾವ ರೀತಿ ಗೌರವ ಕೊಡ್ತೀರಾ? ನಾನು ಹೇಳುವಂಥದ್ದು ಒಂದು ಮಿನಿಟ್ ಹೇಳುದು ಅಲ್ಲ, ನಾನು ನೀವು ಮೇಡಮ್ ಮಾರಿ ಹೇಳುದು ಮೇಡಮ್ ಒಂದು ಇಲ್ಲಿ ಕೇಳಿ, ಯೇಸು ನೀವು ಬೋಧನೆ ಮಾಡುವಾಗ ಯೇಸು ಶಾಂತಿಯನ್ನ ಬಯಸ್ತಾನೆ. ಈ ರೀತಿ ನಿಮ್ಮ ಸಿಸ್ಟರ್ಗಳು ನಮ್ಮ ಮಕ್ಕಳಿಗೆ ತಿಲಕ ಇಡಬೇಡಿ, ಹೂ ಇಡಬೇಡಿ, ಗೆಜ್ಜೆ ಹಾಕಬೇಡಿ, ಕುಂಕುಮ ಹಾಕಬೇಡಿ, ಬಳೆ ಹಾಕಬೇಡಿ ಅಂತೇಳಿ ರಾಮನಿಗೆ ಅವನು ನಾಗನಿಗೆ ಹಾಲು ಹಾಕುದು ವೇಸ್ಟ್ ಅಂತ ಹೇಳಿದ ನಂತರ ಯೇಸುವನ್ನ ಶಾಂತಿ ಬಯಸ್ತಾನೆ ಅಂತೇಳಿ ನೀವು ಒಪ್ಪಿಕೊಂಡು ಹೇಳ್ತೀರಾ?
ಅಣ್ಣ, ಮೊಬೈಲ್ ಚೂರು ತಿರುಪಿ.
ಯಾಕೆ ಹೀಗೆ ಮಾತಾಡ್ತೀರಿ? ಮತ್ತೆ ಯಾಕೆ ಮಾತಾಡೋದು? ನಾನು ಹೇಳ್ತೀನಿ, ನಮ್ಮ ನಂಬಿಕೆಗೆ ದ್ರೋಹ ಆದ್ರೆ ನಾವು ಬಿಡಲ್ಲ, ನಿಮ್ಮ ನಂಬಿಕೆಗೆ ದ್ರೋಹ ಆದ್ರೆ ನೀವು ಬಿಡಲ್ಲ, ನಿಮ್ಮ ನಂಬಿಕೆಗೆ ದ್ರೋಹ ನಾವು ಮಾಡಲ್ಲ, ನಾನು ಮಾಡಲ್ಲ, ನಾವು ಯಾರಿಗೂ ಮಾಡ್ಲಿಕ್ಕೆ ಬಿಡಲ್ಲ. ಇವತ್ತು ಹೇಳ್ತೇನೆ, ಇದೇ ಒಂದು ಮಿನಿಟ್ ಅಮ್ಮ, ಇಲ್ಲಪ್ಪ ಹೇಳಿದಾಗ ನಾವು ಸುಮ್ಮನೆ ಕೂತ್ಕೊಳ್ಬೇಕು ಅಂತೇಳಿ ಅವ್ರು ಭಾವಿಸ್ತಾರೆ ಅಂತ ಹೇಳಿದ್ರೆ ಕೂತ್ಕೊಳ್ಳಲ್ಲ ಸಮಾಜ.
ಸರ್ ಸರ್.
ಈ ಹಿಂದೂ ಸಮಾಜ ಯೇಸುಗೆ ಅನ್ಯಾಯ ಮಾಡಿದ್ರೆ ಅವ್ರು ಬಿಡ್ತಾರಾ? ನಾನು ಅವ್ರ ಮೇಲೆ ಕಾಲು ಬಂದು ಕಾಲು ಮೇಲೆ ಕಾಲು ಕಾಲು ಮುಗಿತೇನೆ, ಯೇಸುಗೆ ಅನ್ಯಾಯ ಮಾಡಿದ್ರೆ ನೀವು ಪ್ರತಿಭಟನೆ ಮಾಡಬೇಡಿ, ಗಲಾಟೆ ಮಾಡಬೇಡಿ ಅಂತ ಇವ್ರು ಸುಮ್ಮನೆ ಕೂತ್ಕೊಳ್ತಾರೆ ಅಂತ ಕೇಳಿ ಕೂತ್ಕೊಳ್ಳಲ್ಲ ಅವರು. ಹಾಗೆ ಹಿಂದೂ ದೇವರುಗಳಿಗೆ ಅನ್ಯಾಯ ಮಾಡಿದ್ರೆ ಹಿಂದೂಗಳು ಕೂತ್ಕೊಳ್ಳೋದು. ಆದ್ರೆ ಶಿಕ್ಷಣ ಸಂಸ್ಥೆ ನಡೆಸುವವರಿಗೆ ಇದು ಬೇಕಾ? ಶಿಕ್ಷಣ ಸಂಸ್ಥೆ ನಡೆಸುವವರಿಗೆ ಇದು ಬೇಕಾ ನಿಮಗೆ? ಪ್ರಭಾವರನ್ನು ಅವ್ರು ತಪ್ಪಿಸಿದ್ದಾರೆ ಬಿಡಿ, ಅವ್ರು ತಪ್ಪಿಸಿದ್ರು ಏನ್ ಬೇಕಾದ್ರೆ ಮಾಡ್ಕೊಳ್ಳಿ. ಅವರಿಗೆ ಒಂದು ಮಿನಿಟ್ ಕೇಳಿ ಮೇಡಮ್, ಒಂದು ಮಿನಿಟ್ ನಾನು ಕಂಪ್ಲೀಟ್ ಮಾಡ್ತೀನಿ. ಇಲ್ಲ, ಒಂದು ಮಿನಿಟ್ ಅಮ್ಮ, ನಾನು ಮಾತಾಡ್ತೀನಿ.
ಏನು ಅಣ್ಣ, ಚೂರು ಒಂಚೂರು.
ನಾನು ಹೇಳುವಂಥದ್ದು, ನಿಮ್ಮ ಶಿಕ್ಷಣ ಸಂಸ್ಥೆಗೆ ಈ ರೀತಿ ಆಗ್ಬೇಕು ಅಂತೇಳಿ ನಿಮ್ಮ ಮನಸ್ಸಿನಲ್ಲಿ ಇದೆಯಾ? ಮತ್ತೆ ಇಂಥ ಶಿಕ್ಷಣ ಸಂಸ್ಥೆಯನ್ನ ನಡೆಸುವಂತ ಸಂದರ್ಭದಲ್ಲಿ ಅಂತ ಟೀಚರ್ಗಳನ್ನು, ಸಿಸ್ಟರನ್ನ ಯಾಕೆ ಇಟ್ಕೊಳ್ತೀರಿ ನೀವು?
ದಿವಾಕರಣ ಬರಲ್ಲ. ಮೇರ್ ಮೇರ್.
ಯಾಕೆ ಇಟ್ಕೊಳ್ತೀರಿ?
ಚೂರು ಬರಲ್ಲ.
ಯಾಕೆ ಇಟ್ಕೊಳ್ತೀರಿ ಹೇಳಿ? ಒಂದು ರಾಮದೇವರಿಗೆ ಬೈತಾರೆ ಅಂತ ಹೇಳಿದ್ರೆ, ಮೋದಿಗೆ ಬೈಯುವ ಗಡಿಬಿಡಿಯಲ್ಲಿ ರಾಮನಿಗೆ ಅವಹೇಳನ ಮಾಡುವಂಥದ್ದನ್ನ ಆ ಮಕ್ಕಳಿಗೆ ಹೆದರಿಕೆ ಇದೆ, ನೀವೆಲ್ಲ ಫೇಲ್ ಮಾಡ್ತೀರೋ, ಆದ್ರೂ ಮಕ್ಕಳು ನಿಂತು ಹೇಳ್ತಾರಂತ ಹೇಳಿದ್ರೆ.
ಯಾಕೆ ಹೀಗೆ ಮಾಡ್ತೀರಾ? ಇನ್ನ ಮಕ್ಕಳು, ಎಲ್ಲರ ಮಕ್ಕಳ ಗತಿಗಳು ಏನ್ ಮಾಡ್ಬೋದು ನೀವು? ಫೈಲ್ ಮಾಡುದು ಎಲ್ಲ ಆಮೇಲೆ ಮಾಡ್ತಾನೆ. ಹಿಂದಿ ತಿಲಕ ಇಡಬೇಡಿ, ಕೈಗೆ ಬಳೆ ಹಾಕಬೇಡಿ, ಕಾಲಿಗೆ ಗೆಜ್ಜೆ ಹಾಕಬೇಡಿ, ಹೂ ಹಾಕಬೇಡಿ. ಇದೊಂದು ಮತಾಂತರ. ಹಿಂದೂ ಮಕ್ಕಳು ಬೇಕು ನಿಮ್ಗೆ. ಹಿಂದೂ ಮಕ್ಕಳು ಬೇಕು, ಅದಾಗಬಾರ್ದು ಅಂತ ಹೇಳಿ. ಇಲ್ಲ, ಒಂದ್ ಮಿನಿಟ್. ಹಿಂದೂ ಮಕ್ಕಳು ಬೇಕು, ನೀವು ಅದಾಕಬಾರ್ದು ಅಂತ ಹೇಳಿ. ಒಂದು ಮಿನಿಟ್, ಏನಪ್ಪ? ನಾವು ಹಲವು ಶಿಕ್ಷಣ ಸಂಸ್ಥೆಗಳಲ್ಲಿ ಒತ್ತಡ ಹಾಕಿ ಅವರಿಗೆ ದೇವರ ಪ್ರಸಾದವನ್ನ, ಕುಂಕುಮವನ್ನ ಹಾಕಬಾರ್ದು ಅಥವಾ ಬಳೆಯನ್ನ ಹಾಕಬಾರ್ದು, ಗೆಜ್ಜೆಯನ್ನ ಹಾಕಬಾರ್ದು, ಹೂವನ್ನ ಹಾಕಬಾರ್ದು ಅಂತೇಳಿ ಈ ರೀತಿ ಹೇಳುವಂತ ಷಡ್ಯಂತ್ರವನ್ನ ಮಾಡುವಂಥದ್ದು ಇದು ಎಲ್ಲರ ಉದ್ದೇಶ. ಅವರು ಸಿಸ್ಟರ್ ಅಂತೇಳಿ ಆದ್ರೆ ಅವರು ಕೂಡ ಕ್ರಿಶ್ಚಿಯನ್ ಧರ್ಮದ ಸಂಕೇತವನ್ನ ಅವರ ಕುತ್ತಿಗೆ ಹಾಕೊಳ್ಳೋದು ಬೇಡ. ಮುಸ್ಲಿಮ್ಸ್ನವರು ಅವರು ಕೂಡ ಹಾಕೋದು ಬೇಡ, ಹಿಂದೂಗಳು ಹಾಕೋದು ಬೇಡ. ಹಿಂದೂಗಳು ಹಾಕಬಾರ್ದು, ಅವರು ಹಾಕಿದ್ರೆ ಸರಿ ಅಂತ ಹೇಳುವಂತ ಮಾನಸಿಕತೆಯನ್ನ ಹಿಂದೂ ಸಮಾಜ ಒಪ್ಪಲ್ಲ. ಅದಕ್ಕಾಗಿ ಬೆಳಿಗ್ಗೆ 11:30 ಗಂಟೆಗೆ ಇಲ್ಲಿ ಬಂದಿದ್ದೇನೆ. ಈಗ ಸರಿಸುಮಾರು 3:45 ಗಂಟೆ. ನಾನು ಅವರ ಮ್ಯಾನೇಜ್ಮೆಂಟ್ ಒಟ್ಟಿಗೆ ಮಾತನಾಡಿದ್ದೇನೆ, ಅವರ ಕಾಲಿಡಿದು ಕೇಳಿದ್ದೇನೆ. ನಾವು ನಿಮ್ಮ ಶಿಕ್ಷಣ ಸಂಸ್ಥೆಗೆ ವಿರುದ್ಧ ಇಲ್ಲ. ನಾವು ಪ್ರಾಂಶುಪಾಲರಿಗೆ ಹೇಳಿದ್ದೇನೆ, ನೀವು ಪ್ರಾಂಶುಪಾಲರಾದ ಕಾರಣ ನಾನು ಶಾಸಕ, ನಿಮಗಿಂತ ಪ್ರಾಯದಲ್ಲಿ ಸಣ್ಣವ, ನಿಮ್ಮ ಕಾಲಿಡಿದು ಬೇಕಾದ್ರೆ ಕೇಳ್ಕೊಳ್ತೇನೆ, ಇದಕ್ಕೆ ನಾನು ಒಪ್ಪಲ್ಲ. ಎಲ್ಲೋ ಒಂದು ಕಡೆ ಹಿಂದೂ ಶಿಕ್ಷಣ ಸಂಸ್ಥೆಯಲ್ಲಿ ಯೇಸುವಿಗೆ ಮಾತನಾಡಿದ್ರೆ ಇಡೀ ದೇಶದ ಕ್ರಿಶ್ಚಿಯನ್ ಸಮುದಾಯದವರು ಬಿಡ್ತಾರ? ಎಲ್ಲೋ ಒಂದು ಕಡೆ ಹಿಂದೂ ಶಿಕ್ಷಣ ಸಂಸ್ಥೆಯಲ್ಲಿ ಅಲ್ಲನಿಗೆ ಮಾತನಾಡಿದ್ರೆ ಇಡೀ ದೇಶದ ಮುಸಲ್ಮಾನರು ಬಿಡ್ತಾರಾ? ಬಿಡಲ್ಲ. ಹಾಗೆ ರಾಮನಿಗೆ ಮಾತಾಡಿದ್ರೆ ನಾವು ಬಿಡಲ್ಲ. ಅವರು ಈ ರೀತಿಯ ರಾಜಕಾರಣ. ಮೋದಿ ಅವರು ಯಾವುದೋ ಮಹಿಳೆ ಹೊಟ್ಟೆ ಸೀರಿ ಯಾರ್ಯಾರಿಗೆ ಅನ್ಯಾಯ ಮಾಡಿದಂತ ಮೋದಿ ಅಂತೇಳಿ ಇವರು ಪಾಠ ಮಾಡುವಾಗ ಹೇಳ್ತಾರೆ ಅಂತ ಹೇಳಿದ್ರೆ, ಒಂದು ಸಿಸ್ಟರ್ ಈ ರೀತಿ ಶಿಕ್ಷಣ ಸಂಸ್ಥೆಯನ್ನ ನೀವು ಕೊಡ್ತೀರಾ? ಈ ರೀತಿ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತೀರಾ? ಈ ರೀತಿಯ ಶಿಕ್ಷಣವನ್ನ ನೀವು ಮಕ್ಕಳಿಗೆ ಕೊಡ್ತಾ ಇದ್ದೀರಾ?